ಪಾಕಿಸ್ತಾನದ ಮೇಲೆ ಭಾರತ ಮತ್ತೆ ತೀವ್ರ ಸ್ವರೂಪದ ಪ್ರತಿದಾಳಿಯನ್ನು ನಡೆಸ್ತಾ ಇರುವಂಥದ್ದು. ಪಾಕ್ ವಾಯುನೆಲೆಗಳ ಮೇಲೆ ಸೇನೆ ದಾಳಿಯನ್ನ ಮುಂದುವರಿಸಿದೆ. ಪಾಕ್ನ ಸುಕ್ಕೂರ್ ಏರ್ಪೋ ಏರ್ಪೋರ್ಟ್ ಮೇಲೂ ಕೂಡ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಪಾಕಿಸ್ತಾನದ ಮೇಲೆ ಮತ್ತೆ ಪ್ರತಿದಾಳಿಯನ್ನ ತೀವ್ರಗೊಳಿಸಿದೆ ಈಗ ಭಾರತ. ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ಸೇನೆ ದಾಳಿಯನ್ನ ನಡೆಸ್ತಾ ಇರುವಂಥದ್ದು. ಪಾಕಿಸ್ತಾನದ ಸುಕ್ಕೂರ್ ಏರ್ಪೋರ್ಟ್ ಮೇಲೆ ಈಗ ಅಟ್ಯಾಕ್ ಅನ್ನ ಮಾಡಲಾಗಿದೆ. ರಾವಲ್ಪಿಂಡಿಯಲ್ಲೂ ಕೂಡ ಅಟ್ಯಾಕ್ ಅನ್ನ ಮಾಡಲಾಗಿದೆ. ರಾವಲ್ಪಿಂಡಿಗೂ ಕೂಡ ಈಗ ಅಟ್ಯಾಕ್ ಮಾಡಲಾಗ್ತಾ ಇದೆ. ಪಾಕಿಸ್ತಾನದ ಆರು ಸ್ಥಳಗಳಲ್ಲಿ ದಾಳಿಯನ್ನ ಈಗ ಭಾರತ ಮಾಡಿದೆ. ಪಾಕಿಸ್ತಾನದ ಮೇಲಿನ ಬಹಳ ಪರ್ಟಿಕ್ಯುಲರ್ ಆಗಿರುವಂತಹ ಟಾರ್ಗೆಟ್ಗಳನ್ನು ಭಾರತ ಈಗ ಫಿಕ್ಸ್ ಮಾಡಿಕೊಂಡಿದೆ. ಆರು ನೆಲೆಗಳ ಮೇಲೆ, ಪಾಕಿಸ್ತಾನದ ಆರು ನೆಲೆಗಳ ಮೇಲೆ ಭಾರತ ಈಗ ದಾಳಿಯನ್ನು ನಡೆಸಿರುವಂಥದ್ದು.
On tenth May at the time of Fajr,
ಭಾರತದಿಂದ launch ಆಗಿರ್ತಕ್ಕಂತಹ ಕ್ಷಿಪಣಿಗಳು ಕ್ಷಿಪಣಿಗಳ ಮೂಲಕವಾಗಿ ಈಗಾಗಲೇ ಪಾಕಿಸ್ತಾನದ ಕಡೆಗೆ Bharat ನುಗ್ತಾ ಇದೆ.
we have given a strong punch to our coward enemy.
ಭಾರತದ ಕ್ಷಿಪಣಿಗಳು ಪಾಕಿಸ್ತಾನವನ್ನು ಛಿದ್ರ ಮಾಡುವಂಥದ್ರಲ್ಲಿ ಯಾವುದೇ ಸಂಶಯಗಳಿಲ್ಲ.
Alhamdulillah. Nare Takbir.
ಯಾಕೆಂದರೆ Pakistan ಈಗಾಗಲೇ ನಡೆಸಿರ್ತಕ್ಕಂತಹ ಈ ಒಂದು ದಾಳಿ ಏನಿದೆ ಅವುಗಳಿಗೆ ಪ್ರತಿದಾಳಿಯನ್ನು ಈಗ ಭಾರತವೂ ಕೂಡ ಮಾಡಲೇಬೇಕಾಗಿದೆ.
Today on tenth May at the time of Fajr,
ಭಾರತ ಈಗ ನಡೆಸ್ತಾ ಇರುವಂತಹ ಪ್ರತಿದಾಳಿಯ ಸಂದರ್ಭದಲ್ಲಿ ಪಾಕಿಸ್ತಾನದ ವಾಯುನೆಲೆಗಳನ್ನು, ಮುಖ್ಯವಾಗಿ ವಾಯುನೆಲೆಗಳನ್ನು ಗುರುತಿಸಿಕೊಂಡು ಆ ವಾಯುನೆಲೆಗಳನ್ನು ಛಿದ್ರ ಮಾಡೋದ್ರ ಕಡೆಗೆ ಈಗ ಭಾರತ ಹೊರಟಿರುವಂಥದ್ದು.
we have given a strong punch to our coward enemy. Alhamdulillah. Nare
ಶ್ರೀನಗರದ ಏರ್ ಬೇಸ್ನಿಂದ ನುಗ್ಗಿರುವಂತಹ ಕ್ಷಿಪಣಿಗಳು ಪಾಕಿಸ್ತಾನದ ಕಡೆಗೆ ನುಗ್ಗಿ ಹೋಗ್ತಾ ಇರುವಂತಹದ್ದನ್ನು ಕೂಡ ನಾವು ನೋಡ್ತಾ ಇದ್ವಿ.
Today on tenth May at the time of Fajr, we have given a strong punch to our coward enemy.
ಪಾಕಿಸ್ತಾನವನ್ನು ಖಂಡಿತವಾಗಿಯೂ ಕೂಡ ಪಾಕಿಸ್ತಾನ ನಡೆಸ್ತಾ ಇರುವಂತಹ ಈ ಸ್ವರೂಪದ ದಾಳಿಗೆ ಈಗ ಪ್ರತೀಕಾರವನ್ನು ತೆಗೆದುಕೊಳ್ಳುವಂಥದ್ದು, ಪ್ರತಿ ದಾಳಿಯನ್ನು ನಡೆಸುವಂಥದ್ದು ಮತ್ತು ಪಾಕಿಸ್ತಾನದ ಏರ್ ಬೇಸ್ಗಳನ್ನು ಧ್ವಂಸ ಮಾಡಿದರೆ ಮಾತ್ರನೇ ಭಾರತಕ್ಕೆ
Alhamdulillah. Nare Today on tenth
भाईजान नूर खान बेस में आके गिरा है।
ಪಾಕಿಸ್ತಾನ ಮತ್ತೆ ಮತ್ತೆ ಕಳಿಸುವಂತಹ ಡ್ರೋನ್ಗಳನ್ನು ಹೊಡೆದುರುಳಿಸುವಂತಹದರ ಬದಲಿಗೆ, ಭಾರತದ ವಾಯು ಪ್ರದೇಶದಲ್ಲಿ ಅವರ ಡ್ರೋನ್ಗಳನ್ನು ಹೊಡೆದುರುಳಿಸುವುದರ ಬದಲಿಗೆ ಈಗ ಪಾಕಿಸ್ತಾನದ ಒಳಗಡೆನೇ ಅವುಗಳನ್ನು ಹೊಡೆದುರುಳಿಸಬೇಕಾದ ಅನಿವಾರ್ಯತೆ ಇದ್ದೇ ಇದೆ.
अटैक हुआ है नूर खान बेस पे, बिल्कुल घर के सामने। अभी एक
ಹೀಗಾಗಿ ಭಾರತ ಈಗ ಪಾಕಿಸ್ತಾನದ ಮೇಲೆ ತೀವ್ರ ಸ್ವರೂಪದ ದಾಳಿಯನ್ನು, ಪ್ರತಿದಾಳಿಯನ್ನು ಶುರು ಮಾಡಿದೆ.
अटैक भाईजान नूर खान बेस में आके गिरा है।
ಆಲ್ರೆಡಿ ಒಂದು
अटैक हुआ है नूर खान बेस पे, बिल्कुल घर के सामने।
ಏರ್ ಬೇಸ್ಗಳನ್ನು, ಮೂರು ಏರ್ ಬೇಸ್ಗಳನ್ನು ಈಗಾಗಲೇ ಧ್ವಂಸ ಮಾಡಿರುವಂಥದ್ದು, ಎರಡು ಫೈಟರ್ ಜೆಟ್ಗಳನ್ನು ಕೂಡ ಹೊಡೆದುರುಳಿಸಿದೆ ಅನ್ನುವಂತಹ ಒಂದು ಮಾಹಿತಿಯೂ ಕೂಡ ಇದ್ದೇ ಇದೆ.
अभी एक जहाज गुजरा है, अटैक हुआ है।
ಹೀಗೆ ಏರ್ ಡಿಫೆನ್ಸ್ ಸಿಸ್ಟಮನ್ನು ಒಂದು ಕಡೆಯಲ್ಲಿ ಆಕ್ಟಿವೇಟ್ ಮಾಡಿಟ್ಟು ಯಾವ ಸ್ವರೂಪದಲ್ಲಿ ಪಾಕಿಸ್ತಾನದಲ್ಲಿ
भाईजान नूर खान बेस में आके गिरा है। ये अटैक हुआ है नूर खान बेस पे, बिल्कुल घर के सामने।
ಪಾಕಿಸ್ತಾನ ಕಳಿಸುವಂತಹ ಯಾವುದೇ ಡ್ರೋನನ್ನು ಇರಬಹುದು, ಅವುಗಳನ್ನು ಹೊಡೆದುರುಳಿಸುವಂತಹ ಕೆಲಸವನ್ನು ಒಂದು ಕಡೆಯಲ್ಲಿ ಮಾಡ್ತಾ ಇದ್ದಾರೆ ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕವಾಗಿ.
अभी एक जहाज गुजरा है, ये नूर खान बेस के ऊपर अटैक हुआ।
ಮತ್ತೊಂದು ಕಡೆಯಲ್ಲಿ ನೇರವಾದಂತಹ ದಾಳಿಯನ್ನು ಈಗ ಪಾಕಿಸ್ತಾನದ ಕಡೆಗೆ ಮಾಡಲಾಗ್ತಾ ಇದೆ.
भाईजान नूर खान बेस में आके गिरा है।
ಬಹಳ ಮುಖ್ಯವಾಗಿ
अटैक हुआ है नूर खान बेस पे, बिल्कुल घर के सामने। अभी एक जहाज गुजरा है और ये नूर खान बेस के ऊपर अटैक हुआ है।
ಶ್ರೀನಗರದ ಆಗಸದಲ್ಲೂ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ತಿರುಗೇಟು ಕೊಡುವಂತಹ
भाईजान नूर खान।
Today on tenth May at the time of Fajr,
ಕೆಲಸ ಈಗ ಭಾರತದ ಕಡೆಯಿಂದ ಶುರುವಾಗಿದೆ. Srinagar, Jammu, Jalandhar ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಈಗ ಪಾಕಿಸ್ತಾನದ ಮೇಲೆ ಪ್ರತಿದಾಳಿಯನ್ನು ಈಗ Bharat ಆರಂಭಿಸಿರುವಂಥದ್ದು.
we have given a strong punch to our coward enemy. Alhamdulillah.
ಭಾರತದ ಯುದ್ಧ ಇನ್ನೂ ಕೂಡ ಭಾರತ ತನ್ನ ಏನು ಪೂರ್ಣ ಪ್ರಮಾಣವನ್ನು ಬಳಕೆ ಮಾಡುವಂತಹ ಕಡೆಗೆ ಹೋಗಿಲ್ಲ.
Nare
ಪೂಂಚ್ ಮತ್ತು ಪಠಾಣ್ಕೋಟ್ನಲ್ಲಿ ಈಗ ಭಾರೀ ಸ್ಫೋಟ ಸಂಭವಿಸಿದೆ ಅನ್ನುವಂತಹ ಮಾಹಿತಿ ಇದೆ. ಪೂಂಚ್ ಮತ್ತು ಪಠಾಣ್ಕೋಟ್ನಲ್ಲಿ ಸೈರನ್ ಶಬ್ದ ಈಗ ಮೊಳಗ್ತಾ ಇದೆ. ಪೂಂಚ್ ಮತ್ತು ಪಠಾಣ್ಕೋಟ್ನಲ್ಲಿ ಭಾರತದ ಪೂಂಚ್ ಮತ್ತು ಪಠಾಣ್ಕೋಟ್ನಲ್ಲೂ ಕೂಡ ಸ್ಫೋಟಗಳು ಸಂಭವಿಸಿದಾವೆ. ರಾತ್ರಿ ಇಡೀ ಜನ ಆತಂಕದಲ್ಲಿ ಕಾಲ ಕಳೆದಿದ್ರು. ಬೆಳಗ್ಗೆಯೂ ಕೂಡ ಸ್ಫೋಟದ ಶಬ್ದ ಕೇಳಿ ಬಂದಿತ್ತು. ಸ್ಫೋಟದ ಶಬ್ದ ಬೇರೆ ಬೇರೆ ಕಡೆಗಳಲ್ಲಿ ಕೇಳಿ ಬರ್ತಾ ಇದೆ. ಭಾರತ ಇದನ್ನ ಪೂರ್ಣ ತಾಕತ್ತಿನೊಂದಿಗೆ ಈಗ ಎದುರಿಸೋದರ ಕಡೆಗೆ ಹೆಜ್ಜೆ ಇಡ್ತಾ ಇದೆ. ಪಾಕಿಸ್ತಾನದ ಮೂರು ಮೂರರ ಜೊತೆಗೆ ಮತ್ತೊಂದು ಏರ್ ಬೇಸನ್ನು ಕೂಡ ಹೊಡೆದುರುಳಿಸಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈಗಾಗಲೇ ಬೇರೆ ಬೇರೆ ಭಾಗಗಳಲ್ಲಿ ನಡೀತಾ ಇರುವಂತಹ ಸ್ಫೋಟದ ತೀವ್ರತೆಯನ್ನು ಗಮನಿಸಿದಾಗ ಅದು ಒಂದು ತನ್ನ ಡ್ರೋನ್ಗಳನ್ನು ಬಳಕೆ ಮಾಡಿಕೊಂಡು ಪಾಕಿಸ್ತಾನ ಬಾಂಬ್ ದಾಳಿಯನ್ನು ಶುರು ಮಾಡಿದೆ. ಅದರಲ್ಲಿ ಸ್ಫೋಟಕಗಳನ್ನು ಕಳಿಸಿದೆ. ಆ ಸ್ಫೋಟಕಗಳ ಮೂಲಕವಾಗಿ ಅದು ದಾಳಿಯನ್ನು ಶುರು ಮಾಡಿರುವಂಥದ್ದು. ಈಗ ಅವುಗಳಿಗೆ ಪ್ರತಿ ದಾಳಿಯನ್ನು ಮಾಡಿಸುವಂತಹ ಕೆಲಸಕ್ಕೆ ಭಾರತವು ಕೂಡ ಮುಂದಾಗಿದೆ. ಭಾರತ ನಡೆಸ್ತಾ ಇರುವಂತಹ ಈ ಪ್ರತಿದಾಳಿಯ ಸಂದರ್ಭದಲ್ಲಿ ಪಾಕಿಸ್ತಾನದ ಮೂರು ಏರ್ಪೋರ್ಟ್ಗಳ ಜೊತೆಗೆ ನಾಲ್ಕನೇ ಏರ್ ಬೇಸ್ನಲ್ಲೂ ಕೂಡ ಈಗ ಸ್ಫೋಟ ಆಗಿದೆ ಅನ್ನುವಂತಹ ಮಾಹಿತಿಯು ಕೂಡ ಅಪ್ಡೇಟ್ ಸಿಗ್ತಾ ಇರುವಂಥದ್ದು. ಒಂದು ಕಡೆ ಭಾರತದ ಕಡೆಗೆ ನುಗ್ಗುತ್ತಾ ಇರುವಂತಹ ಪಾಕಿಸ್ತಾನದ ಮಿಸೈಲ್ಗಳು ಮತ್ತು ಪಾಕಿಸ್ತಾನದ ಡ್ರೋನ್ಗಳು ಇವು ಭಾರತದಲ್ಲಿ ದಾಳಿಗಳನ್ನು ನಡೆಸ್ತಾ ಇದ್ದರೆ ಭಾರತ ಕಡೆಯಿಂದ ಪ್ರತಿದಾಳಿಯು ಕೂಡ ಅಷ್ಟೇ ತೀವ್ರ ಸ್ವರೂಪದಲ್ಲಿ ಈಗ ಶುರುವಾಗಿದೆ. ಒಂದೂವರೆ ದಿವಸಗಳ ಕಾಲ, ಅಂದರೆ ಮೊನ್ನೆ ರಾತ್ರಿ ನಡೆಸಿದಂತಹ ದಾಳಿಗೆ, ಪಾಕಿಸ್ತಾನ ನಡೆಸಿದಂತಹ ದಾಳಿಗೆ ಅದನ್ನು ತಡೆಯುವಂತಹ ಕೆಲಸವನ್ನು ಮಾತ್ರ ಭಾರತ ಮಾಡ್ತು. ಎರಡನೇ ದಿವಸವೂ ಕೂಡ ಮತ್ತೆ ಪಾಕಿಸ್ತಾನ ಅದೇ ಹುಚ್ಚುತನವನ್ನು ಪ್ರದರ್ಶಿಸ್ತು. ಅದು ಎರಡನೇ ದಿವಸದ ದಾಳಿಯ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತದ ಕಡೆಗೆ ನಿರಂತರವಾದಂತಹ ಡ್ರೋನ್ಗಳನ್ನು ಕಳಿಸೋದಕ್ಕೆ ಶುರು ಮಾಡ್ತು. ಆ ಡ್ರೋನ್ಗಳನ್ನು ಹೊಡೆದುರುಳಿಸುವಂತಹ ಕೆಲಸವನ್ನು ಭಾರತ ಮಾಡ್ತಾ ಮಾಡ್ತಾನೆ ಬೆಳಗಿನ ಜಾವದ ವೇಳೆಗೆ ಪಾಕಿಸ್ತಾನದ ಕಡೆಗೆ ಪ್ರತಿದಾಳಿಯನ್ನು ಶುರು ಮಾಡಿದೆ ಮತ್ತು ಈ ಬಾರಿ ನಡೆಸ್ತಾ ಇರುವಂತಹ ಪ್ರತಿದಾಳಿ ಅತ್ಯಂತ ತೀವ್ರ ಸ್ವರೂಪದಲ್ಲಿ ಸಾಗ್ತಾ ಇದೆ.